ನಮಸ್ಕಾರ ವೀಕ್ಷಕರೇ, ನವ ಚೈತನ್ಯ ಗ್ರಾಮೀಣ ಅಭಿವೃದ್ಧಿ ಟ್ರಸ್ಟ್ ಶ್ರೀ ವಿನಾಯಕ ಯುವಕರ ಗೆಳೆಯರ ಬಳಗ ಹುಲಿಕೆರೆ ಗ್ರಾಮಸ್ಥರು ಹಾಗೂ ಯಜಮಾನರು ವತಿಯಿಂದ 70ನೇ ವರ್ಷದ ಅದ್ಧೂರಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ಉಚಿತ ಆರೋಗ್ಯ ಶಿಬಿರ ಹಾಗೂ ರಸಮಂಜರಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಕೆ ಬೆಳ್ಳೂರು ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಎಚ್ ನಟರಾಜ್, ನಾಗೇಶ್, ಜೆಡಿಎಸ್ ತಾಲೂಕು ಮಹಿಳಾ ಘಟಕ ಅಧ್ಯಕ್ಷರು ಹಾಗೂ ಕೆ ಬೆಳ್ಳೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ದಿವ್ಯ ರಾಮಚಂದ್ರ ಶೆಟ್ಟಿ ಹಾಗೂ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಜ್ಯೋತಿ ಬೋರಯ್ಯ ಹಾಗೂ ಯುವಕರ ಬಳಗ, ಹುಲಿಕೆರೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇವಾಗ ಇವತ್ತು ನಾವಿಲ್ಲಿ ನೆಲೆದಿರೋ ಕಾರಣ ಏನು ಅಂತಂದ್ರೆ, ಇವತ್ತು ಅದ್ದೂರಿಯಾಗಿ 70ನೇ ವರ್ಷದ ರಾಜ್ಯೋತ್ಸವನ ನಮ್ಮ ನವಚೈತನ್ಯ ಟ್ರಸ್ಟ್ ಅವರು ಹುಲಿಕೆರೆ ಇವರು ನಡೆಸ್ತಾ ಇದ್ದಾರೆ. ಈ ಕಾರ್ಯಕ್ರಮಗಳು ಏನು ಇಲ್ಲಿ ಅಂತ ಹೇಳಿದ್ರೆ, ಬೆಳಗ್ಗೆ ಧ್ವಜಾರೋಹಣ, ಧ್ವಜಾರೋಹಣ ಆದ್ಮೇಲೆ ಅದ್ರ ತಕ್ಕಂತೆ ಅದಕ್ಕೆ ನಾವು ರಾಜ್ಯೋತ್ಸವಕ್ಕೆ ಏನಾದ್ರೂ ಒಂದು ಅರ್ಥ ಕೊಡ್ಬೇಕು ಅನ್ನೋ ಒಂದು ಕಾರಣಕ್ಕೆ ಅವರು ಆರೋಗ್ಯ ಶಿಬಿರನ ಮಾಡ್ತಾ ಇದ್ದಾರೆ. ಆರೋಗ್ಯ ಶಿಬಿರ ಯಾಕೆ ನಮಗೆ ಮುಖ್ಯ ಆಗತ್ತೆ ಒಂದು ಹಳ್ಳಿಗೆ ಅನ್ನೋದು ಎಲ್ರಿಗೂ ಆಗ್ಲೇ ಗೊತ್ತೇ ಇದೆ. ಇವತ್ತು ಉಚಿತ ತಪಾಸಣೆ ಇದೆ. ಅಂದ್ರೆ ಅವರ BP ಆಗಿರ್ಬೋದು ಅಥವಾ ಶುಗರ್ ಆಗಿರ್ಬೋದು ಅಥವಾ ಕಣ್ಣಿನ ಸಂಬಂಧ ಕಾಯಿಲೆಗಳಾಗಿರ್ಬೋದು, ಏನೇ ಆದ್ರೂ ಅವರಿಗೆ ಉಚಿತವಾಗ್ಲಿ ಅವರ ಟೆಸ್ಟ್ ಮಾಡಿ ಅದಲ್ಲೇನೆ ಅವರಿಗೆ ಔಷಧಿಗಳು ಕೂಡ ಉಚಿತವಾಗಿ ವಿತರಣೆ ಮಾಡ್ತಾರೆ ಅಂತ. ಅದು ಸಂಜೀವಿನಿ ಆಸ್ಪತ್ರೆ ಅಂತ ಮದ್ದೂರ್ನಲ್ಲಿರೋರು ಆ ಸೇವೆನ ಮಾಡ್ತಾ ಇದ್ದಾರೆ. ಇದನ್ನ ಆಸ್ಪದ ಮಾಡ್ಕೊಟ್ಟಿರುವಂತ ಹುಲಿಕೆರೆ ಗ್ರಾಮಸ್ಥರಾಗಿರ್ಬೋದು ಅಥವಾ ಹುಲಿಕೆರೆ ಯಜಮಾನರುಗಳಾಗಿರ್ಬೋದು, ಮುಖ್ಯವಾಗಿ ನಮ್ಮ ನಟರಾಜ್ ಸರ್ ಮತ್ತೆ ನಾಗೇಶ್ ಅವರು ಇದನ್ನ ಮುತುವರ್ಜಿ ತಗೊಂಡು ಇದನ್ನ ಮಾಡ್ತಿದ್ದಾರೆ. ಅವರಿಗೆ ನಮ್ ಕಡೆಯಿಂದ ಅಭಿನಂದನೆಗಳು. ಇದಾದ ನಂತರ ಸಾಯಂಕಾಲ ಅಂದ್ರೆ ಸಾಯಂಕಾಲ 7 ಗಂಟೆಗೆ ಸಂಜಯ್ ಮೆಲೋಡೀಸ್ ಅವ್ರ ಕಡೆಯಿಂದ ವಾದ್ಯಗೋಷ್ಠಿ ಕೂಡ ಇಟ್ಕೊಂಡಿದ್ದಾರೆ. ಅಲ್ಲಿ ನಮ್ಮ ನಿಖಿಲ್ ಅಣ್ಣ ಅವರು ಬರ್ತಾ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು. ಕೊನೆಯದಾಗಿ ಇಲ್ಲಿ ನೆಲೆದಿರುವಂತ ಎಲ್ಲಾ ಗ್ರಾಮಸ್ಥರಿಗೂ, ಯಜಮಾನರುಗಳಿಗೂ, ಮುಖ್ಯವಾಗಿ ನಮ್ಮ ಯೂತ್ ಹುಡುಗರು, ಯುವಕರು ಏನಿದ್ದಾರೆ ಕೆಲಸ ಮಾಡ್ತಿದ್ದಾರೆ, ಮತ್ತೆ ಆರೋಗ್ಯ ಶಿಬಿರಕ್ಕೆ ಬಂದಿರುವಂತ ಆರೋಗ್ಯ ತಂಡ ಆಗಿರ್ಬೋದು ಅಥವಾ ನಮ್ಮ ಅಂಗನವಾಡಿ ಮತ್ತೆ ಶಾಲಾ ಮಕ್ಕಳುಗಳಾಗಿರ್ಬೋದು, ಎಲ್ಲರಿಗೂ ನಮ್ ಕಡೆಯಿಂದ ಅಭಿನಂದನೆ.
ಮೊದಲನೇದಾಗಿ ಹುಲಿಕೆರೆ ನವ ಚೈತನ್ಯ ಏನು ಈ ಸಂಘದವರು ಇವತ್ತು ಅದ್ದೂರಿಯಾದಂಥ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ, ಅವ್ರಿಗೆಲ್ರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಶುಭಾಶಯಗಳನ್ನು ಕೋರಲಿಕ್ಕೆ ಇಷ್ಟಪಡ್ತೇನೆ. ನಮಗೆ ಗೊತ್ತಿದೆ, ನಮ್ಮ ನಾಡು ನುಡಿ ಜಲ ಭಾಷೆ ಸಂಕೇತವಾದಂಥ ಈ ಒಂದು ಧ್ವಜ ಆರೋಹಣ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದು ನನ್ನ ಸೌಭಾಗ್ಯ ಅಂತ ಭಾವಿಸ್ಕೊಳ್ತೇನೆ. ನಾವು ಈಗ ತಾನೇ ಹಾಡನ್ನು ಕೇಳಿದೆವು. ಈ ನಾಡಿಗಾಗಿ, ಈ ಭಾಷೆಗಾಗಿ, ಜಲ ಸಂರಕ್ಷಣೆಗಾಗಿ ಹೋರಾಟ ಮಾಡಿದಂಥ ಅನೇಕ ಮಹನೀಯರನ್ನು ಹಾಡಿನಲ್ಲಿ ನೆನೆಸ್ಕೊಂಡಿದ್ದಾರೆ. ನಾವೆಲ್ಲರೂ ಆದ ಇವತ್ತು ಅವರೆಲ್ಲರನ್ನೂ ಕೂಡ ನಮ್ಮ ನಾಡನ್ನು ಕಟ್ತಂಥವ್ರ, ನಮ್ಮ ಭಾಷೆಯನ್ನು ಕಟ್ತಂಥವ್ರ, ನಮ್ಮ ನಾಡು ನುಡಿಯನ್ನು ರಕ್ಷಣೆ ಮಾಡಿದಂಥವ್ರ ಇವತ್ತು ಸ್ಮರಣೆ ಮಾಡ್ತಕ್ಕಂಥ ದಿನ ಅಂತ ಅಂದರೆ ತಪ್ಪಾಗಲಾರದು. ಬಹುಶಃ ಇಂಥ ಕಾರ್ಯಕ್ರಮ ಭಾಳ ಅದ್ದೂರಿಗೆ ಪ್ರತಿ ಹಳ್ಳಿಲೂ ಕೂಡ ನಡಿಬೇಕು ಅಂತಕ್ಕಂಥ ಚಿಂತನೆ ಯುವಕರಲ್ಲಿ ಬಂದರೆ ಬಹುಶಃ ನಮ್ಮ ನಾಡು ನುಡಿಗೆ ಭಾಳಷ್ಟು ಉತ್ತೇಜನ ಸಿಗ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳಿ.
ಇದೇ ಮೊಟ್ಟ ಮೊದಲ ಬಾರಿಗೆ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ಯುವ ಚೈತನ್ಯ ಹುಡುಗರು ಎಲ್ಲರೂ ವಿದ್ಯಾವಂತ ವರ್ಗದವರು ಜಾಸ್ತಿ ಆಗಿರುವುದರಿಂದ ನಮ್ಮ ಗ್ರಾಮದಲ್ಲಿ ಶುಚಿತ್ವವನ್ನು ಕಾಪಾಡಬೇಕು, ತಿಳುವಳಿಕೆಯನ್ನು ಕೊಡಬೇಕು, ಆರೋಗ್ಯದ ಬಗ್ಗೆ ಜನಗಳಿಗೆ ಕಾಳಜಿ ಬರುವಂತೆ ಎಲ್ಲರಿಗೂ ಮನವರಿಕೆ ಮಾಡಿಕೊಡ್ಬೇಕು ಅಂತ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಇಟ್ಕೊಂಡು ಇದ್ದು ಈ ದಿವಸ ಗಣ್ಯ ವ್ಯಕ್ತಿಗಳನ್ನು ಕರೆದು ಧ್ವಜಾರೋಹಣವನ್ನು ಮಾಡಿ ನಮ್ಮ ಗ್ರಾಮದಲ್ಲಿ ಇವತ್ತು ಅದ್ದೂರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ನಮ್ಮೆಲ್ಲರಿಗೂ ಹಿರೀಕರಾದಂಥ ನಮ್ಮೆಲ್ಲರಿಗೂ ತುಂಬಾ ಸಂತೋಷವಾಗಿದೆ. ಪ್ರತಿ ವರ್ಷ ಇದೇ ರೀತಿ ನಮ್ಮ ಗ್ರಾಮದಲ್ಲಿ ಈ ಅದ್ದೂರಿ ಸಮಾರಂಭ ಪ್ರತಿ ವರ್ಷ ನಡಿಬೇಕು. ಕನ್ನಡ ಮಾತೆಗೆ ಈ ಕನ್ನಡದ ಬಗ್ಗೆ ಸಾಹಿತಿಗಳು ಬೇಕಾದಂತ ಕುವೆಂಪು, ರನ್ನ, ಜನ್ನ ಕೊಟ್ಟಿರುವಂತ ನಮ್ಮ ಸಾಹಿತ್ಯಕ್ಕೆ ಕೊಟ್ಟಿರತಕ್ಕಂಥ ತಿಳುವಳಿಕೆಯನ್ನ ನಾವು ಅರಿವು ಮೂಡಿಸಬೇಕು ಮಕ್ಕಳಿಗೆ. ಹಾಗೂ ಮುಂದಿನ ಯುವ ಪೀಳಿಗೆಗೂ ಕೂಡ ಇದು ಪ್ರತಿ ವರ್ಷನೂ ನಮ್ಮ ಕನ್ನಡದ ಅಭಿಮಾನ ಹೆಚ್ಚಾಗುವಂತೆ ನಮ್ಮಲ್ಲಿ ಅರಿವು ಮೂಡಿಸುವಂತ ಕಾರ್ಯಕ್ರಮ ಆಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತನ್ನು.
10ನೇ ವರ್ಷದ ನಮ್ಮ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಇಲ್ಲಿ ನೆರೆದಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೂ ಹಾಗೂ ನನ್ನ ನೆಚ್ಚಿನ ಯುವಕ ತಂಡದವರಿಗೂ, ನನ್ನ ಊರಿನ ಗ್ರಾಮಸ್ಥರಿಗೂ ಹಾಗೂ ನಮ್ಮ ಶಾಲಾ ಶಿಕ್ಷಕ ವೃಂದದವರಿಗೂ ಮತ್ತು ಪುಟ್ಟಾಣಿ ಪುಟ್ಟ ಮಕ್ಕಳಿಗೂ. ಇಲ್ಲಿ ಇವತ್ತು ನಾವು ಮಾಡ್ತಾ ಇರೋದು ಏನಂದ್ರೆ ಕನ್ನಡ ರಾಜ್ಯೋತ್ಸವ. ಕನ್ನಡ ಕನ್ನಡ ಅಂದ್ರೆ ಏನಾಗಿದೆ ಅಂದ್ರೆ, ನಾನು ಸಾಮಾನ್ಯ ಒಬ್ಬ ಆಟೋ ಡ್ರೈವರ್. ಬೆಂಗಳೂರಲ್ಲಿ ನಾನು ಆಟೋ ಓಡಿಸ್ತಾ ಇದ್ದೀನಿ. ಆಟೋ ಓಡಿಸ್ಬೇಕಾದ್ರೆ ಕನ್ನಡದಲ್ಲಿ ನಾನು ಅಮ್ಮಮ್ಮ ಅಂದ್ರೆ ಒಂದು ದಿನಕ್ಕೆ 20 ಜನ ಆಟೋ ಹತ್ತಾರೆ. 20 ಜನದಲ್ಲಿ ಯಾರಾದ್ರೂ ನನ್ನ ಕರಿಬೇಕಂದ್ರೆ ಆತಾಯ ಬೈ ಅಂತಾರೆ, ಕಿದರೆ ಬೈ ಅಂತಾರೆ, ಎಕ್ಕಡ ಅಂತಾರೆ, ಎಣ್ಣ ಅಂತಾರೆ. ನೋಡಿ, ನನ್ನ ರಾಜ್ಯದಲ್ಲಿ ಹುಟ್ಟಿ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ನಾವು ಯಾವತ್ತು ಈ ರೀತಿ ಒಗ್ಗಟ್ಟಾಗಿ ನಾವು ಕನ್ನಡವನ್ನ ರಕ್ಷಣೆ ಮಾಡ್ತೀವಿ, ತಾಯಿ ಭುವನೇಶ್ವರನ್ನ ಆರಾಧನೆ ಮಾಡ್ತೀವಿ, ಅವಾಗ ಮಾತ್ರ ನಾವು ಕನ್ನಡ ನಾಡಲ್ಲಿ ಕನ್ನಡಿಗರಾಗಿ ಉಳಿಯೋಕೆ ಸಾಧ್ಯ. ಯಾಕೆ ಮಾತನ್ನು ಹೇಳ್ತೀನಿ ಅಂದ್ರೆ, ನೋಡಿ, ಆಂಗ್ಲ ಭಾಷಿಗರು ಜಾಸ್ತಿ ಆಗಿದ್ದಾರೆ, ಪಕ್ಕದ ರಾಜ್ಯದವರು ವಲಸೆ ಬಂದಿದ್ದಾರೆ, ಎಲ್ಲರೂ ಬಂದು ಸೇರ್ಕೊಂಡಿದ್ದಾರೆ. ನಮ್ಮ ರಾಜಧಾನಿ ಬೆಂಗಳೂರಾಗಿದ್ರು ಸಹ ನಾವು ಕರ್ನಾಟಕದವರು ಕನ್ನಡ ಮಾತಾಡೋಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರ ಪ್ರತಿ ಹಳ್ಳಿಲೂ ಸಹ ನೀವು ಕನ್ನಡವನ್ನ ಬೆಳೆಸಿ, ಕನ್ನಡವನ್ನ ಉಳಿಸಿ. ನಾವು ಇವತ್ತು ಫ್ಲಾಗ್ ಹಾರಿಸಿದ್ದೀವಿ, ನಾನು ಇವತ್ತು ನಾಲ್ಕು ಮಾತಾಡಿದ್ದೀನಿ, ನಾನು ಹೋಗಿ ಮನೆ ಸೇರ್ಕೊಂತೀನಿ. ಆ ತರ ಮಾಡಬಾರ್ದು. ನಾನೇನೋ ಮಾತಾಡ್ತಾ ಇದ್ದೀನಿ, ನೀವು ಕೇಳಿದ್ದೀರಿ, ಕೇಳಿ ಮನೆಗೆ ಹೋಗಿ ಮರಿಬಾರ್ದು. ಆ ಹುಡುಗ ಏನ್ ಮಾತಾಡಿದ್ದಾನೆ, ಏತಕ್ಕೋಸ್ಕರ ಮಾತಾಡಿದ್ದಾನೆ, ಅವನು ನೋವು ಏನಿರ್ಬೋದು. ಕನ್ನಡ ನಾಡಲ್ಲಿ ಕನ್ನಡಿಗನೇ ಸಾರ್ವಭೌಮನಾಗಿರ್ಬೇಕು. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಕನ್ನಡ ನಾಡಲ್ಲಿ ನೀವು ಎಲ್ಲೇ ಹೋದ್ರು ಆಂಗ್ಲ ಭಾಷೆಗಿರುವಂತಹ ಮರ್ಯಾದೆ ನನ್ನ ಕನ್ನಡಕ್ಕಿಲ್ಲ. ನಾನು ಕನ್ನಡಿಗನ, ನನ್ನ ಕನ್ನಡ ನೋವನ್ನು ನಾನು ಎಲ್ಲಿ ತೋರಿಸ್ಕೋಬೇಕು ಅಂತ ನನಗೆ ಸಕಲ ಪ್ರತಿನಿತ್ಯನೂ ನನಗೆ ನೋವಾಗುತ್ತೆ. ಯಾಕೆ ಅಂದ್ರೆ, ನನ್ನ ಯಾರಾದ್ರೂ ಮಾತಾಡಿಸ್ಬೇಕಾದ್ರೆ ಇಂಗ್ಲಿಷ್ ಅಲ್ಲಿ ಮಾತಾಡುವಂತಹ ಮರ್ಯಾದೆ ಬೇರೆ ರೀತಿ ಇರುತ್ತೆ, ತಮಿಳಲ್ಲಿ ಮಾತಾಡ್ಬೇಕಾದ್ರೆ ಮಾತಾಡುವಂತ ರೀತಿ ಬೇರೆ ಇರುತ್ತೆ, ತೆಲುಗಲ್ಲಿ ಮಾತಾಡ್ಬೇಕಾದ್ರೆ ಮಾತಾಡುವಂತ ರೀತಿ ಇರುತ್ತೆ. ಆದ್ರೆ ನನ್ನ ಕನ್ನಡಕ್ಕಿಲ್ಲ. ನಾನು ಹೇಳ್ತಾ ಇದ್ದೀನಿ, ನಮ್ಮ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಅಮೃತವಾದ ನಾಡು ಅಂತ ಯಾವ್ದಾದ್ರು ಇದ್ರೆ ಅದು ನನ್ನ ಕನ್ನಡ ನಾಡು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಯಾವ ರಾಜ್ಯದಲ್ಲಿ ಸಿಗದಂತ ಸವಲತ್ತು ನನ್ನ ಕನ್ನಡ ನಾಡಲ್ಲಿ ಸಿಗುತ್ತೆ. ಯಾವ ರಾಜ್ಯದಲ್ಲಿ ಸಿಗದಂತ ಪ್ರೀತಿ ವಿಶ್ವಾಸ ನನ್ನ ಕನ್ನಡ ನಾಡಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನೀವು ಕನ್ನಡ ನಾಡನ್ನ ಮರಿಬೇಡಿ. ಪ್ರತಿಯೊಬ್ಬ ಒಂದು ಮನೆಯಲ್ಲೂ ಸಹ ಕನ್ನಡ ತಾಯಿ ಭುವನೇಶ್ವರಿಯನ್ನ ಪೂಜೆ ಮಾಡಿ, ಕನ್ನಡ ನಾಡನ್ನ ಮೆರೆಸಿ. ನಮ್ಮ ನಾಡು, ನಮ್ಮ ನೆಲ, ನಮ್ಮ ಜಲ, ನಮ್ಮ ಭಾಷೆಗಿರುವಂತ ಮಾನ್ಯತೆ ಯಾವುದಕ್ಕೂ ಇಲ್ಲ. ನೋಡಿ ಬಂಧುಗಳೇ, ನಮ್ಮ ಕರ್ನಾಟಕ ರಾಜ್ಯ ನಮ್ಮ ರಾಷ್ಟ್ರೀಯ ಸ್ಥಾನಮಾನ, ಶಾಸ್ತ್ರೀಯ ಸ್ಥಾನಮಾನ 4ನೇ ಸ್ಥಾನದಲ್ಲಿದೆ. ನಾವು ಯಾರಿಗೂ ಕಮ್ಮಿ ಇಲ್ಲ. ನಮ್ಮ ರಾಜ್ಯದಲ್ಲಿರುವಂತ ಸವಲತ್ತು ಯಾವ ನಾಡಿನಲ್ಲೂ ಸಹ ಇಲ್ಲ. ಅದಕ್ಕೆ ಹೇಳ್ತೀನಿ, ಕಾವೇರಿ ತಾಯಿ ಹುಟ್ಟಿರುವಂತ ಪುಣ್ಯ ನಾಡು ಇದು. ಪಂಪ ಜನ್ನ ಕುವೆಂಪು ಹುಟ್ಟಿರುವಂತ ಪುಣ್ಯ ನಾಡು ಇದು. ದಾರಾ ಬೇಂದ್ರೆಯವರು ಹುಟ್ಟಿರುವಂತ ಪುಣ್ಯ ನಾಡು ಇದು. ಅದಕ್ಕೋಸ್ಕರ ನೀವು ಕನ್ನಡ ತಾಯಿಯನ್ನ ಎಷ್ಟು ಗೌರವಿಸ್ತೀರಾ ಅಷ್ಟು ನಿಮ್ಗೆ ಉಳಿವಿದೆ. ನಮ್ಮ ನಾಡು, ನಮ್ಮ ನೆಲ, ನಮ್ಮ ಜಲ, ನಮ್ಮ ಭಾಷೆ ಯಾವುದಕ್ಕಾದ್ರೂ ಕುಂದು ಕೊರತೆ ಬಂದ್ರೆ ಪ್ರತಿಯೊಬ್ಬ ಕನ್ನಡಿಗನು ಸುಮ್ಮನೆ ಇರುವುದಿಲ್ಲ ಅಂತ ನಾನು ಈ ಮೂಲಕ ಎಲ್ಲರಿಗೂ ತಿಳಿಸ್ತೇನೆ. ಯಾಕೆಂದ್ರೆ ನಮ್ಮ ಈಗ ಕನ್ನಡ ಶಾಲೆಗಳು, ಸರ್ಕಾರಿ ಶಾಲೆಗಳು ನಶಿಸಿ ಹೋಗ್ತಾ ಇದೆ. ನನಗೆ ಹೇಳಕ್ಕೆ ನೋವಾಗುತ್ತೆ. ಯಾಕೆ ನೋವಾಗುತ್ತೆ ಅಂದ್ರೆ, ನೋಡಿ, ನಾನು ಇವತ್ತು ಓದಿದ್ದೆ ಈ ಊರಲ್ಲಿ. ನನ್ನ ಊರಲ್ಲಿ ಕನ್ನಡ ಶಾಲೆ ಇತ್ತು. ನನ್ನ ಮಕ್ಕಳನ್ನ ಈ ಶಾಲೆಗೆ ಸೇರಿಸ್ಬೋದಾಗಿತ್ತು. 4 ಜನ ಮಕ್ಕಳಿದ್ದಾರೆ ಗುರುಗಳೇ, 4 ಜನ ಇದ್ದಾರೆ. ನಾಲ್ಕೇನಾದ್ರು 7 ಮಕ್ಕಳಾದ್ರೆ ನನ್ನ ಊರಿನ ಶಾಲೆ ಹೋಗುತ್ತೆ, ನನ್ನ ಊರಿನ ಜನ ಹೋಗುತ್ತೆ. ನಾನು ಯಾರಿಗೆ ಹೇಳಿ ನನ್ನ ಊರ ಶಾಲೆ ಇತ್ತು ಅಂತೇಳಿ. ಅದಕ್ಕೋಸ್ಕರ ಕನ್ನಡಕ್ಕೋಸ್ಕರ ನೀವು ಪ್ರಾಧಾನ್ಯ ಕೊಡಿ, ಕನ್ನಡ ನಾಡಿಗೋಸ್ಕರ ನೀವು ದುಡಿ. ನೋಡಿ, ನಮ್ಮ ಕನ್ನಡ ತಾಯಿ ನಿಮ್ಮನ್ನ 24x7 ನೀವು ಕನ್ನಡ ತಾಯಿಗೆ ಸೇವೆ ಮಾಡ್ಬೇಕಾಗಿಲ್ಲ. ಅವಳು ಕೊಡ್ಬೇಕಾಗಿರೋದೇನು? ಗೌರವ. ಗೌರವ ಕೊಡಿ, ಅವಳು ಪ್ರೀತಿ ಕೊಡಿ. ನೀವು ಇಷ್ಟು ಪ್ರೀತಿ ಕೊಟ್ರೆ ಅವಳು ಬೆಟ್ಟದಷ್ಟು ಪ್ರೀತಿ ನಿಮ್ಗೆ ಕೊಡ್ತಾಳೆ ನಮ್ಮ ಕನ್ನಡ ತಾಯಿ. ಕನ್ನಡ ತಾಯಿಯನ್ನು ಹಾರೈಸಿ ಪೂಜಿಸಿ. ನೋಡಿ, ನಾವು ಇವತ್ತು ನವಚೈತನ್ಯ ಚಾರಿಟಬಲ್ ಟ್ರಸ್ಟ್ ಹಾಗೂ ಹುಲಿಕೆರೆ ಯುವಕರ ಗೆಳೆಯರ ಬಳಗದ ಒಬ್ಬ ಪದಾಧಿಕಾರಿಯಾಗಿ ಹೆಮ್ಮೆಯಿಂದ ಹೇಳ್ತೀನಿ, ನನ್ನೂರಲ್ಲಿ ಪ್ರತಿ ವರ್ಷ ನಾವು ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ. ನನ್ನೂರಲ್ಲಿ ಮಾಡೋದು ನನಗೆ ಬೇಕಾಗಿಲ್ಲ ಸ್ವಾಮಿ, ಇದು ನನ್ನೂರು ಅಂತ ನಾನು ಹೇಳ್ಕೊತೀನಿ. ಇಡೀ ರಾಜ್ಯದಲ್ಲಿ ಕನ್ನಡ ಉಳಿಸ್ಬೇಕು, ಇಡೀ ಕನ್ನಡ ರಾಜ್ಯದಲ್ಲಿ ಕನ್ನಡ ಬೆಳಿಬೇಕು. ನಾವು ಯಾವತ್ತು ಕನ್ನಡಿಗರು ಒಗ್ಗಟ್ಟಾಗಿರ್ತೀವಿ ಅವತ್ತು ನಾವು ಬದುಕಿದಂಗೆ, ಜೀವಿಸಿದಂಗೆ, ನಮಗೆ ಜನ್ಮ ಕೊಟ್ಟ ತಾಯಿ ತಂದೆಗೆ ನಾವು ಗೌರವ ಕೊಟ್ಟೆ ಅಂತ ಹೇಳಿ ನನ್ನ ಈ ಎರಡು ಮಾತನ್ನ ಮುಗಿಸ್ತೀನಿ.